ಲೋ ತಿಮ್ಮ, ಏನು ಆಟ ಆಡೋದು? ಲೋ ವಾಲಿಬಾಲ್ ಆಟ ಆಡೋದ? ವಾಲಿಬಾಲ್ ಗಿಲಿಬಾಲ್ ಬೇಡ ಕಣಪ್ಪ, ಕುಂಟೆ ಪಿಲ್ಲೆ ಆಟ ಆಡೋದ.
ಸರಿ ಆಯ್ತು, ಎಲ್ಲ ಕುಂಟೆ ಪಿಲ್ಲೆನೇ ಆಟ ಆಡೋದು ಬನ್ನಿ.
ಲೇ ಅಕ್ಕ ಬೇಡ ಕಣೆ, ವಾಲಿಬಾಲ್ ಆಟ ಆಡೋದ.
ಅಪ್ಪ ಗುಂಡ, ನಾವು ಆಡೋದಕ್ಕೆ ಆಟ ಆಡೋಕೆ ಬಂದ್ರೆ ಬಾ, ಇಲ್ಲಾಂದ್ರೆ ಬೇಡ, ನೀನು ಹೋಗು. ನೀನು ಆಟದ ನಾವು ತೆಗ್ದಾಕ್ತೀವಿ. ವಾಲಿಬಾಲ್ ಗಿಲಿಬಾಲ್ ಅಂದ್ರೆ ಎಲ್ಲ ಕುಂಟೆ ಪಿಲ್ಲೆನೇ ಆಟ ಆಡೋದು, ಆಯ್ತಾ?
ಏ ಏನು ಮಾಡ್ತಿದ್ದೀರಾ? ಅಮ್ಮ ಆಟ ಆಡ್ತಾ ಇದೀವಿ ಕಣಮ್ಮ. ಊಟ ಗೀಟ ಏನು ಮಾಡೋಕ್ಕಿಲ್ವಾ ನೀವು? ಬರೀ ಕುಣಿಯೋದೆಯಾ? ಮನ್ಗಿನಾಗ ಬರಬೇಕು ಅನ್ಕೊಂಡಿದ್ದೀರೋ ಇಲ್ಲ ಆಟ ಆಡಬೇಕು ಅನ್ಕೊಂಡಿದ್ದೀರೋ? ಲೇ ಜಾನು ಬಾ, ಹೊಟ್ಟೆ ಹಸಿತೈತೆ ಅಂತಿದೆ, ಬಾಬಾ ಊಟ ಮಾಡೋರಿ ಬೇಗ ಬೇಗ, ಬಂದು ಬೇಕಾದ್ರೆ ಆಟ ಆಡೋರಿ.
ಅಮ್ಮ ಅಮ್ಮ, ನಿಮ್ಗೆ ಇವಾಗ ಹೊಟ್ಟೆ ಹಸಿತಿಲ್ಲ ಕಣಮ್ಮ, ಒಂದು ಆಟ ಆಡ್ಕೊಂಡು ಬರ್ತೀವಿ ಕಣಮ್ಮ. ಇವರೆಲ್ಲ ಹೊಂಟೋಗ್ಬಿಡ್ತಾರೆ ಕಣಮ್ಮ, ನಮ್ಮ ಮನೆಗೆ ಬಂದ್ಬಿಟ್ರೆ. ಒಂದು ಆಟ ಕುಂಟೆ ಪಿಲ್ಲೆ ಆಟ ಆಡ್ಬಿಟ್ಟು ಬರ್ತೀವಿ ಕಣಮ್ಮ.
ಕಡ್ಡಿ ತಕೊಂಡ್ರಿ ಇವಾಗ ಊಟ ಮಾಡ್ದಂಗೆ ಆಟ ಆಡ್ತಾರಂತೆ. ಬನ್ನಿ ಊಟ ಮಾಡ್ಬಿಟ್ಟು ಬರೋರಿ. ಅವ್ರು ಊಟ ಮಾಡಿಲ್ವಾ ಕೇಳು. ಲೋ ತಿಮ್ಮ, ನೀನು ಊಟ ಮಾಡಿಲ್ವಲ್ಲ? ಲೇ ಪುರ್ಣಿ, ನೀನು ಊಟ ಮಾಡಿಲ್ವಾ?
ಹ್ಞೂ ಆಂಟಿ, ನಾನು ಊಟ ಮಾಡ್ಕೊ ಬಂದೆ.
ಹ್ಞೂ ಕಣ ಆಂಟಿ, ನಾನು ಊಟ ಮಾಡ್ಕೊ ಬಂದೆ. ಕೇಳಿದ್ರಾ ಅವ್ರು ಹೇಳಿದ್ದ? ಬನ್ನಿ ಊಟ ಮಾಡ್ಬಿಟ್ಟು ಬರೋರಿ, ಅವರೆಲ್ಲೂ ಹೋಯ್ಕಿಲ್ಲ.
ನಮ್ಮಮ್ಮನ ಏನಾದರೂ ಮಾಡಿ ಡೈವರ್ಟ್ ಮಾಡ್ಬೇಕಲ್ಲ, ತಡಿ ಏನಾದರೂ ಒಂದು ಪ್ಲ್ಯಾನ್ ಮಾಡ್ತೀನಿ. ಆ ಆಂಟಿ ಕೂಗ್ತಿತ್ತು ಅಂತ ಹೇಳ್ಬಿಡ್ತೀನಿ ತಡಿ. ಮಂಜುಳಾ ಆಂಟಿ. ಅಮ್ಮ, ನಿನ್ನ ಆಂಟಿ ಮಂಜುಳಾ ಆಂಟಿ ಕೂಗ್ತಿತ್ತು ಕಣಮ್ಮ.
ಯಾಕಂತೆ? ಯಾಕೆ ಹೋಗ್ತಿದ್ರು?
ಅದೇನೋ ನಂಗೆ ಗೊತ್ತಿಲ್ಲ ಕಣಮ್ಮ. ನಾನು ಆಟ ಆಡಕ್ ಬರ್ಬೇಕಾದ್ರೆ ನಿಮ್ಮ ಅಮ್ಮ ಏನ್ ಮಾಡ್ತಾ ಇದ್ದವ, ನಿಮ್ಮ ಅಮ್ಮನ ಒಂಚೂರು ಕರಿತೀಯಾ ಅಂತಿದ್ರು ಕಣಮ್ಮ.
ಹೌದಾ, ನಾನು ಅದೇ ರೋಡಲ್ಲಿ ಬಂದ್ನಲ್ಲ. ಒಟ್ಟಿನಲ್ಲಿ ಅವಳು ಹೊರ್ಗಡೆ ಇರಲಿಲ್ಲ. ಸರಿ, ಹೋಗ್ಬೇಕಾದ್ರೆ ಅದೇನು ಕೇಳ್ತೀನಿ, ಬನ್ನಿ ಇವಾಗ ನೀವು ಮನೆಗೆ.
ಸರಿ ಆಯ್ತು ಕಣಮ್ಮ.
ಹೋಗಿ ಮನೆಗೆ, ಅಲ್ಲಿ ಅಜ್ಜಿ ಐತೆ, ಅಜ್ಜಿ ಕೈಲಿ ಹಾಕಿಸ್ಕೊಂಡು ಊಟ ಮಾಡಿ. ಅಮ್ಮ ನೀನು ಅದೇ ಮಂಜುಳಾ ಆಂಟಿ ಕೂಗ್ತಿತ್ತು ಅಂದ್ರಲ್ಲ, ಅದೇನು ಕೇಳ್ಕೊಂಡು ಬೇಗ ಬಂದ್ಬಿಡ್ತೀನಿ. ಹಾಕಿಸ್ಕೊಂಡು ಊಟ ಮಾಡ್ತೀರಿ, ನಾನು ಬೇಗ ಬೇಗ ಬಂದ್ಬಿಡ್ತೀನಿ ಆಯಿತಾ? ಅಜ್ಜಿ ಏನಾದರೂ ಕೇಳಿದ್ರೆ ಅಮ್ಮ ಎಲ್ಲೋಯ್ತು ಅಂತ ನಂಗೆ ಗೊತ್ತಿಲ್ಲ ಕಣ್ರಜ್ಜಿ ಅಂತ ಹೇಳ್ಬಿಡಿ. ಮಂಜುಳಾ ಆಂಟಿ ಮನೆಗೆ ಹೋಯ್ತು ಅಂತ ಹೇಳ್ಬೇಡಿ, ನಿಮ್ಮ ಅಜ್ಜಿ ಕುಣಿತಾಳ ಮೇಲಿಂದ, ಅವ್ರಿವ್ರ ಮನೆಗೆಲ್ಲ ಸುತ್ತುತ್ತಾಳೆ ಅಂತ, ಆಯಿತಾ?
ಸರಿ ಕಣಮ್ಮ, ನೀನು ಹೋಗು, ನಾವು ಹೋಯ್ತೀವಿ. ನಾನು ಗುಂಡನೆ ಪೂರ್ಣಿ ಮತ್ತೆ ತಿಮ್ಮನು ಕರ್ಕೊ ಹೋಯ್ತೀಕಂತ ಹೋಗಮ್ಮ ಮನೆಗೆ.
ಸರಿ ಹೋಗ್ಬೇಕು, ಇಲ್ಲೇ ಆಟ ಆಡಬಾರ್ದು, ಊಟ ಮಾಡಿಬಿಟ್ಟು ಬಂದು ಆಟ ಆಡಬೇಕು ಆಯಿತಾ?
ಸರಿ ಕಣಮ್ಮ ಆಯ್ತು.
ಮಂಜಕ್ಕ, ಮಂಜುಳಕ್ಕೋ, ಯಾರು ಬನ್ನಿ ಈ ಕಡೆ.
ಮಂಜಕ್ಕ, ನನ್ನ ಪ್ರೇಮಿ ಅದೇನೋ ನನ್ನ ಮಗಳ ಜೊತೆ ಬರಕ್ಕೆ ಹೇಳ್ತಿದಂತೆಲ್ಲ, ಏನಕ್ಕ?
ಓ ಪ್ರೇಮಕ್ಕ, ಬಕ್ಕ, ನಾನು ಯಾವಾಗ ನಿಮ್ಮ ಮಕ್ಳ ಜೊತೆ ಬರಕ್ಕೆ ಹೇಳ್ದೆ? ನಾನು ಹೇಳಿಲ್ಲ ಕಣಕ್ಕ ಏನುವೆ.
ಹೌದಾ? ನನ್ನ ಮಗಳು ಹಂಗೆ ಅಂದ್ಲು ಕಣಕ್ಕ, ಮಂಜಕ್ಕ ಬರಲ್ತಿತ್ತು ಅಂತ, ಅದಕ್ಕೆ ಬಂದೆ.
ಸರಿ ಬಂದ್ರೇನ್ ಬಾ ಪ್ರೇಮಕ್ಕ, ಬಾ ಒಳಗಡೆ, ಟೀ ಇಟ್ಕೊಡ್ತೀನಿ.
ಈ ಮಕ್ಕಳು ಮಾಡೋದು ಒಂದೊಂದಲ್ಲ ಕಣಕ್ಕ. ಮನೇಲಿ ಬೇಕಾದಷ್ಟು ಕೆಲಸ ಇತ್ತು, ಮಾಡಬೇಕಾಗಿತ್ತು. ಸುಳ್ಳು ಹೇಳ್ಬಿಟ್ಟು ಕಳ್ಸೋಳು ನನ್ನ, ಮಂಜಾಂಟಿಗೆ ಬರಲ್ತಿತ್ತು ಅಂತ. ಮಾಡ್ತೀನಿ ತಡಿಯಕ್ಕ ಹೋಗಿ ಅವಳಿಗೆ.
ಈಗಿನ ಕಾಲ್ ಮಕ್ಕಳೇ ಅಷ್ಟು ಕನಕ, ಅವೇನು ನಾವ್ ಹೇಳಿದ ಮಾತು ಕೇಳ್ತಾವ? ಸಖತ್ ಸ್ಪೀಡು ಕನಕ, ಕಾಲ ಹೆಂಗ್ ಚೇಂಜ್ ಆಯ್ತೈತೆ. ಬಕ್ಕ ಸರಿ ಆಯ್ತು ಒಳಗಡಿಕೆ ಬಕ್ಕ, ಟೀನಾರು ಇಟ್ಕೊಡ್ತೀನಿ.
ಅಯ್ಯೋ ಬೇಡ ಬಿಡು ಮಂಜಕ್ಕ, ಟೈಮ್ ಆಯಿತು, ಬರ್ತೀನಿ.
ಅಕ್ಕೋ ಪ್ರೇಮಕ್ಕೋ, ನಿಂಗೊಂದು ವಿಷಯ ಗೊತ್ತಾಯ್ತಾ?
ಅದೇನು ಮಂಜಕ್ಕ, ನನಗೇನು ಗೊತ್ತೇ ಇಲ್ವಲ್ಲ, ಏನು ವಿಷಯ?
ಅದೇ ಕೆಂಪಕ್ಕ, ಲಾಸ್ಟ್ ಬೀದಿಲ್ ಮನೆ ಐತಲ್ಲ ಕೆಂಪಕ್ಕ, ಕುಮಾರಣ್ಣ ಅವ್ರ ಮಗಳು ಓಡೋಗ್ಬಿಟ್ಲಂತೆ ಕನಕ.
ಹಾಂ, ಈ ಹುಡುಗರುಗಳಿಗೆಲ್ಲ ಏನು ಬಂದೈತಕ್ಕ? ಹೆಂಗೆ ನಾವು ಮಕ್ಕಳು ಸಾಕೋದು? ಇಂಥ ಕೆಲಸ ಮಾಡ್ತಾವಲ್ಲ. ಆ ಕೆಂಪಕ್ಕ ಭಾರಿ ಒಳ್ಳೆಯಳು ಕನಕ, ಅಂತ ಒಳ್ಳೆ ಮಾನ ಮರ್ಯಾದೆನೇ ಕಳೆದ್ಬಿಟ್ಟು ಹೋಗವಲ್ಲಕ್ಕ ಈ ವೈಕ್ಳು. ಯಾವಾಗ? ಅಯ್ಯೋ ರಾಮ, ನಂಗೆ ಗೊತ್ತೇ ಇಲ್ಲ ಕನಕ, ನಿನ್ನ ಬೈಲೆ ಕೇಳ್ತಿರೋದು.
ಹ್ಞೂ ಕನಕ, ಹಾಲೆ ಹೋಗಿ 2 ದಿನ ಆಯ್ತಂತೆ. ಮುಂದುವರಿಯುವುದು.